ನಮ್ಮ ಕಲಾವಿದರ ಸಂಘದಿಂದ ಯಾವುದೇ ಒಂದು ಕೆಲಸ ಆದರೂ ನಾನು ಒಬ್ಳು ಕೆಲಸದವಳಾಗಿ ಹೋಗಿ ನಿಂತ್ಕೊಂಡು ಪ್ರತಿಯೊಂದು ನಾನು ನೋಡ್ಕೊಂಡು ಮಾಡ್ತೀನಿ. hema choudhary ಅಮ್ಮಂಗೆ ಹುಷಾರಿಲ್ಲ ಅಂತ ಗೊತ್ತಾಯಿತು. ಅಪೋಲೋ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ನಿಮ್ಮೆಲ್ರಿಗೂ ಆಲ್ರೆಡಿ ಮಾಹಿತಿ ಇದೆ. ಅವರಿಗೆ ತಲೆನೋವು ತುಂಬ ಬರ್ತಾ ಇತ್ತು. ಹಾಗಾಗಿ ರಾತ್ರಿ ಬಂದು ಇಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಪೋಲೋ ಹಾಸ್ಪಿಟ್ಲಲ್ಲಿ. ಈಗಷ್ಟೇ ಅವರು ಒಳಗಡೆ ಕರ್ಕೊಂಡು ಹೋದರು. ಅದನ್ನು ಚೆಕಪ್ ಮಾಡಿದ್ದಾರೆ, ಬ್ಲಡ್ ಚೆಕಪ್ಪು ಅದು ಇದು ಎಲ್ಲವೂ ಬೆಳಗ್ಗೆಯಿಂದ ಪ್ರೊಸೀಜರ್ ನಡೀತಾನೇ ಇದೆ ಅವ್ರಿಗೆ. ಸತೀಶ್ ಅನ್ನೋರು ಡಾಕ್ಟ್ರು ಅಟೆಂಡ್ ಮಾಡ್ತಾ ಇದ್ದಾರೆ ಮೇಡಮ್ ಅವ್ರನ್ನ. ಯಾರನ್ನೂ ಒಳಗಡೆ ಬಿಡ್ತಾ ಇಲ್ಲ, ಒಬ್ಬರನ್ನೂ ಒಳಗಡೆ ಬಿಡ್ತಾ ಇಲ್ಲ. ಯಾಕಂದರೆ ಬೇರೆಯವ್ರಿಗೂ ಇನ್ಫೆಕ್ಷನ್ ಆಗುತ್ತೆ, ಅವ್ರನ್ನೂ ಒಂದು ಪರಿಸ್ಥಿತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ ಪ್ರತಿಯೊಬ್ಬರು ಡಾಕ್ಟ್ರುಗಳು. ಹಾಗಾಗಿ ನಮ್ಮ ಕಲಾವಿದರುಗಳು ಇನ್ನೂ ಒಬ್ಬೊಬ್ಬರು ಫೋನಲ್ಲೇ ಟಚಲ್ಲಿದ್ದಾರೆ ಪಾಪ. ಬಂದರೂ ಅವರು ಒಳಗಡೆ ಬಿಡ್ತಾ ಇಲ್ಲ ನೋಡೋದಕ್ಕೆ, ಅದಕ್ಕೋಸ್ಕರ ಯಾರೂ ಇನ್ನೂ ಬಂದಿಲ್ಲ. ಈಗಷ್ಟೇ ಒಳಗೆ ಕರ್ಕೊಂಡು ಹೋಗಿದ್ದಾರೆ ಅವ್ರನ್ನ. ಅಲ್ಲೇನು ನಡೀತಾ ಇದೆ ಅಂತ ಅವ್ರು ಯಾರಿಗೂ ಏನು ವಿಷಯ ತಿಳಿಸಿಲ್ಲ. ಮಗ ಬರ್ತಾ ಇದ್ದಾರೆ, ಮಗ ಸಂಜೆ ಬರ್ತಾ ಇದ್ದಾರೆ. ಪ್ರತಿ ಒಂದು ಡೀಟೇಲ್ಸ್ ಅವ್ರ ಕುಟುಂಬದವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ. ಕುಟುಂಬದವರು ಬರ್ತಾರೆ, ನಾನು ನಿಮ್ಮ ಮಾಧ್ಯಮದ ಮುಂದೆನೆ ಮಗನ್ನ ನಾವು ಕರ್ಕೊಂಡು ಬಂದು ಹೇಳಿಸ್ತೀವಿ ಪ್ರತಿಯೊಂದು. ಈಗ ನಮಗೆ ಸದ್ಯದ ಪರಿಸ್ಥಿತಿಯಲ್ಲಿ ಗೊತ್ತಿರೋದು hema choudhary ಅಮ್ಮ ಪ್ರತಿಯೊಂದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮೆಡಿಸಿನ್ ಏನೇ ಕೊಟ್ರು ಅವರು ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರೆ. ಇಷ್ಟು ಮಾತ್ರ ನಾನು ಹೇಳ್ತೀನಿ.
ಓಕೆ, ಸದ್ಯ ಕಂಡೀಷನ್ ಹೇಗಿದೆ?
ಕಂಡೀಷನ್ ಚೆನ್ನಾಗಿದೆ. ನಾವೇ ಖುದ್ದಾಗಿ ನೋಡಿದ್ವಿ. ಈಗ ಒಳಗಡೆ ರೂಮ್ ಒಳಗೆ ಕರ್ಕೊಂಡು ಹೋಗಿದ್ದಾರೆ. ಈಗ ಖುದ್ದಾಗಿ ನಾನೇ ನೋಡ್ಕೊಂಡು ಬಂದೆ, ನಾನು ನಿಮ್ಮ ಹತ್ರ ಮಾತಾಡ್ತಾ ಇರೋದು.
ಸರಿ, ಜೊತೆಗೆ ಯಾರಿದ್ದಾರೆ ಮೇಡಮ್ ಅವ್ರದ್ದು?
ನೋಡದೆ ನಾವೇನು ಮಾತಾಡ್ತಾ ಇಲ್ಲ. ಜೊತೆಗೆ ಈಗ ಸಾಕು ಮಗ ಒಬ್ಬರಿದ್ದಾರೆ, ಅವರೊಬ್ಬರಿದ್ದಾರೆ, ಇನ್ನೂ ಇಬ್ಬರಿದ್ದಾರೆ. ಅವರ ಸ್ನೇಹಿತರೆಲ್ಲರೂ ಬಂದು ಹೋಗ್ತಾ ಇದ್ದಾರೆ. ಬಟ್ ಯಾರೂ ನೋಡೋಕ್ಕಾಗಿಲ್ಲ, ಇದು ಸತ್ಯ. ಯಾಕೆಂದ್ರೆ ನಾನೀಗ ಒಳಗಡೆ ಹೋದಾಗಷ್ಟೇ ನಾನು ನೋಡೋಕೆ ಸಾಧ್ಯ ಆಯಿತು. ನಾನು ಬೆಳಗ್ಗೆಯಿಂದ ಇಲ್ಲೇ ಇದ್ದೀನಿ, ಈಗಷ್ಟೇ ನಾನು ನೋಡೋಕೆ ಸಾಧ್ಯ ಆಯಿತು. ಯಾರನ್ನೂ ಬಿಡ್ತಾ ಇಲ್ಲ.
ಐರ್ಲೆಂಡಿಂದ ಅವ್ರ ಮಗ ಬರಬೇಕು ಅಂತ ಮಾಹಿತಿ ಇದೆ, ಎಷ್ಟೊತ್ತಿಗೆ ಬರ್ತಾರೆ ಏನು ಅನ್ನೋಂಥದ್ದು,
ಸಂಜೆ 6, 6:30ಗೆಲ್ಲ ಬರ್ತಾರೆ. ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ ಬರೋದಕ್ಕೆ. ಸಂಜೆ ಮಗ ಬರ್ತಾರೆ, ಮತ್ತೆ ಮಗನ ಕೈಲಿ ಪ್ರತಿ ಒಂದು ಮಾಹಿತಿನೂ ನಿಮಗೆ ಕೊಡ್ತೀನಿ.
ಇನ್ನ ಎಷ್ಟು ದಿನ ಹಾಸ್ಪಿಟ್ಲಲ್ಲಿ ಇರಬೇಕಾಗತ್ತೆ ಅನ್ನೋಂಥ ಏನಾದರೂ ಮಾಹಿತಿನ ಹೇಳಿದಾರಾ?
ಇಲ್ಲ, ಅದೇನು ಇನ್ನು ಡಿಸೈಡ್ ಆಗಿಲ್ಲ. ಯಾಕಂದರೆ ಇವಾಗಿನ್ನೂ ಪ್ರತಿಯೊಂದು ಪ್ರೊಸೀಜರ್ ನಡೀತಾ ಇದೆ. ಏನೇನು ಮಾಡಬೇಕು ಅಂತ ಡಾಕ್ಟರ್ ಗೊತ್ತಿರುತ್ತೆ, ಮಾಡ್ತಾ ಇದ್ದಾರೆ ಒಂದೊಂದಾಗಿ. ನಮಗೆ ಗೊತ್ತಿಲ್ಲದೆ ನಾವು ಏನು ಹೇಳಕ್ಕೆ ಸಾಧ್ಯ ಇಲ್ಲ. ಆ ಮಗ ಬಂದಮೇಲೆ ಮಗನ ಹತ್ರ ಇನ್ನೂ ಕೂತು ಡಾಕ್ಟ್ರು ಮಾತಾಡಿ ಎಲ್ಲ ಆದಮೇಲೆ ಏನಾಗಿದೆ ಏನಿಲ್ಲ ಅಂತ ಮಗ ಮಾತ್ರ ತಿಳಿಸ್ತಾರೆ. ಈಗ ಸದ್ಯಕ್ಕೆ ಅವರು ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ ಅಂತ ನಾನು ನೋಡಿದ ಪ್ರಕಾರ. ಶಶಿಕಲಾ, ಕಲಾವಿದರ ಸಂಘ.